Audio Jungle.
ನಮಸ್ಕಾರ, p news Karnataka express ಸ್ವಾಗತ. ನಾನು ಪ್ರಕಾಶ್ ರಾಜ್ಪೂತ್.
ayodhya ಯಲ್ಲಿ ಶ್ರೀ ಶ್ರೀ RAMLALLA ಮೂರ್ತಿ ಪ್ರತಿಷ್ಠಾಪನೆ ಆದ ಪ್ರಯುಕ್ತ ಪ್ರಯುಕ್ತ ಬಿಜಾಪುರದಲ್ಲಿ ಶ್ರೀ ಮಹಾರಾಣಾ ಪ್ರತಾಪ್ ಚೌಕದಲ್ಲಿ ಇವತ್ತು ಭಜನಾ ಮಂಡಳಿ ಕಡೆಯಿಂದ ಭಜನೆಯನ್ನು ಮಾಡಿ ರಾಮ ರಾಮದೇವರ ಆರಾಧ್ಯ ಆರಾಧ್ಯವನ್ನು ಮಾಡಿ ಸಿಹಿ ಹಂಚಿ ಎಲ್ಲರೂ ಸಂಭ್ರಮಿಸಿದ್ದೇವೆ.
ಪಟಾಕಿ ಹಂಚಿ ಎಲ್ಲರೂ ಇದು ಮಾಡಿದ್ದೇವೆ, ಸಂಭ್ರಮಿಸಿದ್ದೇವೆ.
ಸಂಭ್ರಮಿಸಿ
ಎಲ್ಲ ಬಿಜಾಪುರದಲ್ಲಿಯೂ ಈ ಎಲ್ಲ ಇದೇ ರೀತಿ ಮಾಡಿದ್ದಾರೆ, ಎಲ್ಲ ಕಡೆ ಮಾಡಿದ್ದಾರೆ. ಹಾಗೂ ದೇಶದಲ್ಲಿ ಎಲ್ಲ ಕಡೆ ರಾಮನ ಇವತ್ತು ಜಪ ಮಾಡುತ್ತಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಇದೊಂದು ಶಿವಾಜಿ ಇದು ಮಹಾ ಮಹಾನಗರ ಪಾಲಿಕೆ ಸದ ಮಾಜಿ ಸದಸ್ಯರ ಶ್ರೀ ಪರಶುರಾಮರ ಕರೆಯ ಮೇರೆಗೆ ನಾವು ಇಲ್ಲಿ ಛತ್ರಪತಿ ರಾಣಾ ಪ್ರತಾಪ್ ಅವರ ಒಂದು ಸರ್ಕಲ್ನಲ್ಲಿ, ಈ ಒಂದು ಬಿ ಡಿ ಎ ಕ್ರಾಸ್ ಹತ್ತಿರ ದೇವರ ಸರ್ಕಲ್ನಲ್ಲಿ ನಾವು ಈ ಭಜನಾ ಕಾರ್ಯಕ್ರಮ ನಡೆಸಿದ್ದೆವು.
ಮಹಾರಾಣಾ ಪ್ರತಾಪ್, ಮಹಾರಾಣಾ ಪ್ರತಾಪ್, ಮಹಾರಾಣಾ ಪ್ರತಾಪ್
ನಾವು ಸತ್ಯಸಾಯಿ ಸೇವಾ ಸಮಿತಿಯವರು ಬಂದು ಇಲ್ಲಿ ನಡೆಸಿದ್ದೆವು. ಯಾವುದೇ ಕರೆಯಲ್ಲಿ ಯಾವುದೇ ಆಗಲಿ, ಎಲ್ಲಿಯಾರೇ ಆಗಲಿ, ಇಂಥ ಕಾರ್ಯಕ್ರಮ ಎಲ್ಲಿ ನಡೀತಾವೋ ಅಲ್ಲಿ ತಾವು ಬಂದು ಕರೆದ್ರೆ, ಯಾರು ಭಕ್ತರು ಬಂದು ಕರೆದ್ರೆ ನಾವು ಅಲ್ಲಿ ಸಹಿತ ಬಂದು ಈ ಕಾರ್ಯಕ್ರಮ ನಡೆಸಿಕೊಡ್ತೇವೆ ಅಂತ ಹೇಳಿಕೊಡ್ತಾ ಇದ್ದೇವೆ.
ಸರ್, ಎಲ್ಲಿ ಇರ್ತೀರಿ ಸರ್?
ನಾವು ಇಲ್ಲಿ ನಮ್ಮ ಮಂದಿರ ಸತ್ಯಸಾಯಿ ಸೇವಾ ಸಮಿತಿ ಅಂತ ಗೊಡಮಳೆ ಮಂದಿರ ಒಂದು ಸತ್ಯಸಾಯಿ ಮಂದಿರ ಅದ. ಆ ಮಂದಿರದಲ್ಲಿ ನಮ್ಮ ಸಮಿತಿ ಇದೆ. ಆ ಸಮಿತಿ ಹತ್ತೊಂಬತ್ತು ನೂರ ಅರವತ್ತೆಂಟರಿಂದ ಪ್ರಾರಂಭವಾಗಿದೆ. ಅಲ್ಲಿಂದ ಇಲ್ಲಿಯವರೆಗೆ ನಾವು ಅವ್ಯಾಹತವಾಗಿ ಈ ಕಾರ್ಯಕ್ರಮ ನಡ್ಕೊತ ಬಂದಿದ್ದೇವೆ. ನಮ್ಮ ಸಮಿತಿಯಲ್ಲಿ ಅನೇಕ ಅನೇಕ ಕಾರ್ಯಕ್ರಮ ಜರುಗ್ತಾ ಇದೆ, ಸೇವಾ ಕಾರ್ಯಕ್ರಮ ಜರುಗ್ತಾ ಇದೆ. ಆಮೇಲೆ ನಾವು
ಏ ಮಹಾರಾಣಾ ಪ್ರತಾಪ್ ಸಿಂಹ ಸ- ಇದು ವೃತ್ತದಲ್ಲಿ ಇವತ್ತು ಭಜನಾ ಕಾರ್ಯಕ್ರಮ ಮಾಡಾಕತ್ತೀರಿ, ನಿಮ್ಗೆ ಏನು ಫೀಲ್ ಆಯಿತು?
ಇದು ಇದು ಮಹಾರಾಣಾ ಪ್ರತಾಪ್ ಅಂದ್ರೆ ಅವರಂತೂ ಒಂದು ದೇಶಭಕ್ತರು. ನಮ್ಮ ದೇಶಭಕ್ತರಲ್ಲಿ ಇಂತಹ ದೇಶಭಕ್ತರು ನಮ್ಮಲ್ಲಿ ಸಹಿತ ಎಲ್ಲರೂ ಜಾಗ ಇದು ಆಗಲಿ. ಈ ರಾಮನ್ ಈ ಈ ಮಹಾರಾಣಾ ಪ್ರತಾಪ್ ಸಂಘದವರು ಅಂದ್ರೆ ರಜಪೂತ್ ಸಂಘದವರು, ಆಮೇಲೆ ನಮ್ಮ ಈ ಕ್ಷತ್ರಿಯ ಸಂಘದವರು ಈ ಕಾರ್ಯಕ್ರಮ ನಡೆಸ್ ನಡೆಸ್ತಾ ಇದ್ದಾರೆ. ಇಂಥ ರಾಮ ರಾಮ ವಂಶದರು ಇವರೆಲ್ಲರೂ ಇವರು ಈ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ.
ರಾಮನ ವಂಶಜರು.
ಇಂಥ ಕಾರ್ಯಕ್ರಮ ಇಡೀ ದೇಶದಲ್ಲಿ ನಡಿಬೇಕು, ಇಡೀ ಬಡಾವಣೆಯಲ್ಲಿ ನಡಿಬೇಕು, ಎಲ್ಲ ಕಡೆಯಲ್ಲಿ ನಡಿಬೇಕು. ಅಂದರೆ ಭಕ್ತಿ ಭಾವ, ದೇಶ ಪ್ರೇಮ ಇಂಥ ಬೆಳೀತಾ ಇದೆ. ಅಂತಲ್ಲಿ ನಾವು ಭಕ್ತಿ ಭಾವವನ್ನು ಬೆಳೆಸಲಿಕ್ಕೆ ಇಂಥ ಕಾರ್ಯಕ್ರಮ, ಭಜನೆ ಕಾರ್ಯಕ್ರಮ ಸಹಿತ ಇವರು ಮಾಡ್ಲಿಕ್ಕೆ ಅನುವು ಕೊಡ್ತಾರೆ ಅಂದ್ರೆ ನಮಗೆ ಭಾಳ ಸಂತೋಷ ಆಗ್ತದೆ. ಈ ಸಂತೋಷವನ್ನು ನಾವು ಎಲ್ಲರೂ ತಮ್ಮೆಲ್ಲರ ಮೇಲೆ ಹಂಚಿಕೊಳ್ತಾ ಇದ್ದೀನಿ ಸರ್.
Thank you.
ತಿಳಿಸುತ್ತಾ, ಮತ್ತು ಇದೇನಂದ್ರೆ ಈಗಾಗಲೇ ರಾಮನ ಈಗಾಗಲೇ ಪ ರಾಮನ ಪ ಇದು ಜ ರಾಮನ ಪ್ರತಿಷ್ಠಾಪನೆ ಕಾರ್ಯಕ್ರಮ ಒಳ್ಳೆಯ ವಿಜೃಂಭಣೆಯಿಂದ ಜರುಗಿದ್ದು ಮತ್ತು ತಾವೆಲ್ಲರೂ ಕೂಡ ಬಂದು ಈ ಸಭೆಗೆ ಶೋಭೆಯನ್ನು ತಂದುಕೊಟ್ಟಿದ್ದೀರಿ. ಮತ್ತು ಈಗಾಗಲೇ ನಾವು ಮಂದಿರ ಇಲ್ಲ ಇಲ್ಲತ್ತಿದ್ದೆವು, ಈಗ ರಾಮ ಮಂದಿರ ಅಂತದ್ದು ನಿರ್ಮಾಣ ಆಯಿತು. ಅದಕ್ಕೆ ಎಲ್ಲರೂ ಹಿಂದೂಗಳು ಎಲ್ಲರೂ ಒಕ್ಕಟ್ಟಾಗಿ ಈ ರಾಮನ ಬಗ್ಗೆ ಯಾರು ಏನಾದರೂ ಅವಹೇಳನಕಾರಿಯಾಗಿ ಭಾಷಣ ಮಾಡಿದರೆ ಅವರನ್ನು ಅಲ್ಲೇ ತಾವು ಸೂಕ್ಷ್ಮ ಕ್ರಮ ತಗೋಬೇಕು. ಮತ್ತು ಇದು ಅಲ್ಲದೆ ಎಲ್ಲರೂ ಹಿಂದೂಗಳು ಒಕ್ಕಟ್ಟಾದ್ರೆ ನಾವು ಸಮಾಜ ನಿರ್ಮಾಣದ ಇಂಥ ಕೆಲಸವನ್ನು ಮಾಡಲಿಕ್ಕೆ ಭಾಳ ಅನುಕೂಲ ಆಗ್ತದೆ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
उन्नीस में सुप्रीम कोर्ट का फैसला आया और सुप्रीम कोर्ट का फैसला हिंदुओं के पक्ष में आया। तब राम निर्माण, राम मंदिर निर्माण का आदेश दिया गया और आज दो हज़ार चौबीस प्रधानमंत्री श्रीमान नरेंद्र मोदी जी के नेतृत्व में भव्य राम मंदिर का निर्माण हो चुका है। ये सभी हिंदू भाइयों के लिए बड़े गर्व की बात है। आज हर हिंदू बड़े शान से ये कह सकता है कि मैं गर्व से कहो हिंदू है। आज राजपूत समाज विजयपुर की ओर से राणा प्रताप जी के इस वृत्त में जो भव्य कार्यक्रम का आयोजन हुआ, उसके लिए मैं राजपूत समाज के अध्यक्ष श्रीमान परशुराम सिंह राजपूत जी का तहे दिल से धन्यवाद करता हूं।
ಬೋಲೋ ಬೋಲೋ.
जय श्री राम, जय श्री राम, जय श्री राम, जय श्री राम, जय श्री राम।